Hi friends, welcome to my YouTube channel. ನಾನು ಇವತ್ತು ನಿಮಗೆ ಒಂದು ವಿಶಿಷ್ಟವಾದ ದೇವಸ್ಥಾನದ ಬಗ್ಗೆ ಹೇಳಲೇಬೇಕು. ಅದೇ ವಡನ್ಬೈಲು ಶ್ರೀ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ನಾವು ರೀಸೆಂಟಾಗಿ ಈ temple ಗೆ ಹೋಗಿದ್ವಿ. temple ಅಂತೂ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತಲೂ ಘಾಟ್ ಸೆಕ್ಷನ್ ಇರೋದ್ರಿಂದ temple ಇನ್ನೂ ಪೀಸ್ಫುಲ್ ಆಗಿದೆ. ಸೊ ಫ್ರೆಂಡ್ಸ್, ಈ temple ಇರೋದು shivmogga ಜಿಲ್ಲೆಯ ಸಾಗರ ತಾಲೂಕಿನ ವಡನ್ಬೈಲು ಎಂಬ ಊರು. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕರ್ವಿಂಗ್ಸ್ ತುಂಬಾ ಇದೆ. ಸಾಗರದಿಂದ ವಡನ್ಬೈಲು ಸುಮಾರು ನಲ್ವತ್ತು ಕಿಲೋಮೀಟ್ರಷ್ಟು ದೂರ. ಸೊ ನಾವು ಜಸ್ಟ್ ಇವಾಗ temple ರೀಚ್ ಆದ್ವಿ. ನೀವು ನೋಡ್ತಾ ಇರ್ಬೋದು ದೂರಿಂದ temple ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ದೇವಸ್ಥಾನದ ಕಚೇರಿಯಲ್ಲಿ ನೀವು ಅಮ್ಮನವರಿಗೆ ಏನಾದರೂ ಅಭಿಷೇಕ ಮಾಡಿಸ್ಬೇಕು ಅಥವಾ ಹೂವಿನ ಅಲಂಕಾರ ಅಥವಾ ಉಡಿ ತುಂಬೋದು ಏನೇ ಇದ್ರೂ ಮುಂಚೆನೇ ಅಲ್ಲಿ ರೆಸಿಪ್ಟ್ನ ತೊಗೊಳ್ಬೇಕಾಗತ್ತೆ. ಸೊ ಸುತ್ತಮುತ್ತಲೂ ಘಾಟ್ ಸೆಕ್ಷನ್ ಇರೋದ್ರಿಂದ ನಿಮಗೆ ಇಲ್ಲಿ ಯಾವುದೇ ರೀತಿಯ ನೆಟ್ವರ್ಕ್ ಕೂಡ ಬರೋದಿಲ್ಲ. ಸೊ ಇದು ಅಮ್ಮನವರಿಗೆ ಹೊಸದಾಗಿ ನಿರ್ಮಿಸಲಾದಂತಹ ದೇವಸ್ಥಾನ. ಅಮ್ಮನವರ ಮೂಲ ಸ್ಥಾನ ಎಲ್ಲಿದೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅದು ಶ್ರೀ ಮುಕ್ತಿನಾಗ ಸ್ವಾಮಿ. ಇಲ್ಲಿ ತುಲಾಭಾರ ಸೇವೆ ಇದೆ. ಹಾಗೆಯೇ ಇಲ್ಲಿ ನವಗ್ರಹಗಳ ಮಂಟಪ ಕೂಡ ನೀವು ನೋಡ್ಬೋದು. ಈಗ ಅಮ್ಮನವರಿಗೆ ಅಭಿಷೇಕ ನಡೀತಾ ಇದೆ. ಸುಮಾರು ಏಳರಿಂದ ಎಂಟು ಗಂಟೆ ಒಳಗಡೆನೆ ಅಮ್ಮನವರಿಗೆ ಅಭಿಷೇಕ ಮಾಡ್ತಾರೆ. ಆಮೇಲೆ ಹೂವಿನ ಅಲಂಕಾರವನ್ನು ನಾವು ನೋಡ್ಬೋದು. ಅಮ್ಮನವರು ಬಳೆ ಪದ್ಮಾವತಿ ಅಂತಾನೆ ಪ್ರಸಿದ್ಧಿ. ಯಾಕೆ ಅಂತ ಅಂದರೆ ಭಕ್ತಾದಿಗಳು ತಮ್ಮ ಮನಸ್ಸಿನಲ್ಲಿರುವುದನ್ನು ಬೇಡ್ಕೊಂಡು ಬಳೆ ಹರಕೆ ಕೊಡ್ತೀವಿ ಅಂತಲೇ ಬೇಡ್ಕೊಳ್ತಾರೆ. ಇಲ್ಲಿ ಇವಾಗ ಮುಕ್ತಿನಾಗ ಸ್ವಾಮಿಯ ಪೂಜೆ ನಡೀತಾ ಇದೆ. ನಿಮಗೆ ಯಾವುದೇ ರೀತಿಯ ನಾಗದೇವರ ದೋಷವಿದ್ದರೆ ಇಲ್ಲಿ ಬಂದು ಕ್ಷೀರಾಭಿಷೇಕ ಮಾಡಿದರೆ ಎಲ್ಲವೂ ನಿವಾರಣೆ ಆಗುತ್ತೆ. ಇದು padmavatidevi ಇರುವ ಮೂಲಸ್ಥಾನ. ಚತುರ್ಮುಖ ದೇವಸ್ಥಾನ ಅಂತಾನೆ ಕರೀತಾರೆ. ದೇವಾಲಯದ ಸುತ್ತಮುತ್ತಲೂ ಎಷ್ಟು ಚೆನ್ನಾಗಿ ಗ್ರೀನರಿ ಇದೆ ಅಂತ ನೀವು ನೋಡ್ಬೋದು. ಹಾಗೆಯೇ ಈ ಕ್ಷೇತ್ರವನ್ನು ಕಾಯುವಂತಹ ಭೂತರಾಜ ಸ್ವಾಮಿಯ ದೇವಸ್ಥಾನವೂ ಇದೆ.
ಭೂತರಾಜ ಸ್ವಾಮಿಯ ಮುಂದೆ ಇರುವಂಥ ಹರಕೆ ಹುಂಡಿಯಲ್ಲಿ ನೀವು ನಿಮಗೆ ಇರುವಂಥ ಕಷ್ಟಗಳನ್ನು, ಅಂದರೆ ಆಸ್ತಿ ವಿಚಾರವಾಗಿ, ಕೋರ್ಟಿನ ವಿಚಾರವಾಗಿ, ವ್ಯವಹಾರದ ವಿಚಾರವಾಗಿ ಏನೇ ಸಮಸ್ಯೆ ಇದ್ರೂ ನೀವು ಅಲ್ಲಿ ಕುಂಬಳಕಾಯಿ ಅಥವಾ ತ್ರಿಶೂಲವನ್ನು ನಾವು ನಿಮಗೆ ಕೊಡ್ತೀವಿ ಅಂತ ಬೇಡಿಕೊಂಡು ಬರೆದು ಹಾಕಿದ್ರೆ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಸೊ ಆಲ್ರೆಡಿ ಬೇಡಿಕೊಂಡಂತಹ ಭಕ್ತಾದಿಗಳು ಹರಕೆ ಈಡೇರಿದ ಮೇಲೆ ಕುಂಬಳಕಾಯಿ ಮತ್ತು ತ್ರಿಶೂಲವನ್ನು ದೇವರಿಗೆ ಕೊಟ್ಟಿದ್ದಾರೆ. ನಾನು ಈ ವಿಡಿಯೋ ಮುಖಾಂತರ ಕೊಟ್ಟಿರುವ ಇನ್ಫಾರ್ಮೇಷನ್ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. And thank you.